ನಮಸ್ಕಾರ. ಹೆಂಗಂಗ ನಮಗೆ ವಯಸ್ಸಾಗ್ತಾ ಹೋಗ್ತದ, ಹಂಗಂಗ ನಮ್ಮ ದೇಹದ ಆರೋಗ್ಯದ ಬಗ್ಗೆ ಕಾಳಜಿ ಹೆಚ್ಚುತ್ತಾ ಹೋಗ್ತದ. ವಯಸ್ಸಿನಾಗ ಏನು ಅನ್ಸಲ್ಲ, ಸುಮ್ಮನೆ ಹೇಳ್ತಾರ ಅನ್ನಿಸ್ತದ. ಯಾವಾಗ ನಮಗ ವಯಸ್ಸಾಗಿ ದೇಹ ಸ್ವಲ್ಪ ದುರ್ಬಲ ಆಗಕತ್ತು, ಆರೋಗ್ಯ ಕೈ ಕೊಡಕತ್ತು ಅಂತ ಅನ್ಸ್ತಂದ್ರ ಅವಾಗ ಆರೋಗ್ಯನೇ ಸರ್ವಸ್ವ ಅನ್ಸಕ್ ಶುರು ಆಗ್ತದ. ಸರ್ವಸ್ವ ಅನಿಸ್ತಿದ್ದ ಸಂದರ್ಭದಲ್ಲಿ ಕೆಲವೊಂದು ಸಂದರ್ಭದಾಗ ನಾವು ಏನ್ ಮಾಡ್ತೀವಿ ಅಂತಂದ್ರ ಬಹಳಷ್ಟು ತಪ್ಪುಗಳು ಮಾಡೋದು. ಏನಂದ್ರ ಆಹಾರದ ಬಗ್ಗೆ. ಹೊರಗಿನ ಆಹಾರ ನಾವು ಸೇವಿಸಬಾರ್ದು, ಸರಿ ಒಪ್ಪೋಣ. ಈಗ ಅನಿವಾರ್ಯ ಇರ್ತದ, ಕೆಲವೊಂದ್ಸರಿ ಹೊರಗೆ ಹೋಗ್ತಿರ್ತೀವಿ, ಅನೇಕ ಆಹಾರಗಳನ್ನ ಸೇವಿಸ್ತೀವಿ, ಆಯ್ತು ಇರ್ಲಿ. ಕೆಲವೊಂದ್ಸರಿ ಅನಿವಾರ್ಯ ಇರಲ್ಲ, ಸುಮ್ಮನೆ ಹೊರಗೆ ಹೋಗಿ ಊಟ ಮಾಡ್ತೀವಿ, ಹೊರಗೆ ಹೋಗಿ ತಿಂತೀವಿ, ಹೊರಗಿಂದ ಬಾಯಿ ಚಟ ಬಿದ್ದಿರ್ತದ ನಮ್. ನನಗೂ ಹಂಗೆ ಎಲ್ಲಿ ಬಜಿ ಕಾಣ್ತಾವ ಅಲ್ಲಿ ಜೀವ ಜೋತ್ ಬಿಡ್ತದ. ಅದು ಕೆಮ್ಮೆ ಇರ್ಲಿ, ಏನೇ ಇರ್ಲಿ, ತಿನ್ಬೇಕು ಅನ್ನೋ ಭಾವ ಉಂಟಾಗ್ತದ. ಅದು ಬಹಳಷ್ಟು ಮಂದಿಗೆ ಇರ್ತದ ಹೊರಗಿಂದ ಆಹಾರ ಸೇವಿಸೋ ಚಟ. ಯಾವಾಗ ಆರೋಗ್ಯ ಕೈ ಕೊಡ್ತದಲ್ಲ, ಆ ಸಂದರ್ಭದಲ್ಲಿ ನಾವು ಪಥ್ಯ ಮಾಡೋ ಸಂದರ್ಭದಾಗ ಏನ್ ಮಾಡಿಬಿಡ್ತೀವಿ ಅಂದ್ರ ಮನೇನ ಶುದ್ಧ ಆಹಾರಗಳನ್ನೇ ದೂರ ಇಟ್ಟು ಬಿಡ್ತೀವಿ. ಕೆಲವೊಂದ್ಸರಿ ಓವರ್ ಆಗಿ ಪಥ್ಯ ಮಾಡ್ತೀವಿ, ಓವರ್ ಆಗಿ ರಿಯಾಕ್ಟ್ ಮಾಡ್ತೀವಿ. ಆರೋಗ್ಯ ಕೈ ಕೊಡಕತ್ತ ಸರಿ, ಅದಕ್ಕೂ ಬಹಳಷ್ಟು ಕಾಳಜಿ ತಗೊಂಡ್ಬಿಡ್ತೀವಿ. ಒಮ್ಮೆದೊಮ್ಮಲಿ ತಗೊಂಡು ಮನ್ಯಾಗನು ಪಥ್ಯ, ಹೊರಗನು ಪಥ್ಯ, ಎಲ್ಲ ಕಡೆ ಪಥ್ಯ ಮಾಡಕ್ ಶುರು ಮಾಡಿ ಅಲ್ಲೇ ನಾವು ಎಡವೋದು. ಹಂಗಾಗ್ಬಾರ್ದು. ಹೊರಗಿನ ಪದಾರ್ಥಗಳನ್ನ ನಾವು ದೂರ ಮಾಡ್ಕೊಂಡು ಹೋಗ್ಬೇಕು. ಹಣ್ಣುಗಳನ್ನ ಹೆಚ್ಚಿಗೆ ಸೇರ್ಸ್ಕೊಂಡು ಹೋಗ್ಬೇಕು, ತರಕಾರಿಗಳನ್ನ ಹೆಚ್ಚಿಗೆ ಸೇರ್ಸ್ಕೊಂಡು ಹೋಗ್ಬೇಕು. ಮನೆಯಲ್ಲಿ ಮಾಡ್ತಕ್ಕಂಥ ಎಲ್ಲಾ ಪದಾರ್ಥಗಳನ್ನ ನಾವು ಸರಿಯಾಗಿ ಸೇವಿಸ್ಕೊಂತ ಹೋಗ್ಬೇಕು. ಅಲ್ಲಿ ಕೂಡ ಅಲ್ಲಿ ಲಿಮಿಟ್ ಮಾಡಿದೆವು ಅಂತಂದ್ರೆ ಆರೋಗ್ಯ ಮತ್ತಿಟ್ಟು ಹದಗೆಡ್ತದೆ. ಅಲ್ಲಿ ಲಿಮಿಟ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮನೆಯಂತ ಆಹಾರ ಆರೋಗ್ಯಯುತವಾದ ಆಹಾರನೇ ಇರ್ತದೆ. ನಾವು ದೂರ ಇರ್ಬೇಕಾಗಿದ್ದು ಯಾವುದರಿಂದ? ಹೊರಗಿನ ಆಹಾರದಿಂದ ದೂರ ಇರ್ಬೇಕು. ಅವು ನಮ್ಮ ಆರೋಗ್ಯವನ್ನ ಹಾಳು ಮಾಡ್ತಾವ. ಮನೆಗಿನ ಆಹಾರ ನಮ್ಮ ಆರೋಗ್ಯ ಹಾಳು ಮಾಡೋದು ಬಹಳಷ್ಟು ಕಡಿಮೆನೆ. ಯಾಕಂದ್ರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಅಡಿಗೆ ಎಷ್ಟು ಚೆನ್ನಾಗಿ ಸಿದ್ಧಪಡಿಸ್ತದ ಅಂದ್ರೆ ಅದ್ರ ರೆಸಿಪಿನೇ ಆ ರೀತಿ ತಯಾರಾಗಿ ಅಡಿಗೆ ಮಾಡೋ ವಿಧಾನನೇ ನಮ್ಮ ಆರೋಗ್ಯಕ್ಕೆ ಪೂರಕವಾಗುವಂತ ವಿಧಾನ ಅದು. ಯಾವ ಅಡಿಗೆ ಮಾಡಿದ್ರು ಉತ್ತಮವಾದ ಅಡಿಗೆ ಇತ್ತು ಅಂತಂದ್ರ ಅದರಿಂದ ಆರೋಗ್ಯನೇ ಸಿಗ್ತದ ಹೊರತು ಅನಾರೋಗ್ಯ ಸಿಗೋದಿಲ್ಲ. ಮನೆಯಲ್ಲಿ ಮಾಡಿರೋ ಅಡಿಗೆ. ಹೊರಗಿಂದು ಅದು ಕೆಡಿಸ್ತು. ಅದನ್ನು ನಾವು ದೂರ ಮಾಡ್ಕೋಬೇಕು. ಇದರಲ್ಲಿ ದೂರ ಮಾಡ್ಕೊಳ್ಳುವ ಅವಶ್ಯಕತೆ ಇಲ್ಲ. ನಾವು ಏನ್ ಮಾಡ್ತೀವಿ, ಇದ್ರಲ್ಲಿನೂ ಕೆಲವೊಂದು ದೂರ ಮಾಡ್ಬಿಡ್ತೀವಿ, ಆಮೇಲೆ ಉಳ್ದಾಗ ಲಿಮಿಟ್ ಮಾಡ್ಕೊಂಡ್ ಬರ್ತೀವಿ. ಏನೇನೋ ಮಾಡಕ್ಕೋ ಏನೇನೋ ಮಾಡ್ತೀರಾ, ಮತ್ತಿಟ್ಟು ಆ ಕೆಟ್ಟ ಆರೋಗ್ಯ ಮತ್ತೆ ಕೆಡ್ಸ್ಕೊಂಡ್ ಕುಂದಿರ್ತೀವಿ. ಹಂಗಾಗ್ತು ಅಂತು ಅಂದ್ರೆ ನಾವು ಹೊರಗಿನ ಆಹಾರದಿಂದ ದೂರ ಇರ್ಬೇಕು. ಅನಾರೋಗ್ಯವನ್ನು ತಂದು ಕೊಡತಕ್ಕಂಥದ್ದೇ ಹೊರಗಿನ ಆಹಾರ, ಅದರಿಂದ ನಾವು ದೂರ ಇರಬೇಕು. ಅದನ್ನ ನಮ್ಮನ್ನ ಹಾಳು ಮಾಡ್ತವೆ, ಅದನ್ನ ದೂರ ಇರ್ಬೇಕು. ಇದು ದೇಹದ ಆರೋಗ್ಯಕ್ಕಾಗಿ. ಇನ್ನು ಮನಸ್ಸಿನ ಆರೋಗ್ಯಕ್ಕಾಗಿ ಕೆಟ್ಟ ಆಲೋಚನೆಗಳಿಂದ ದೂರ ಇರ್ಬೇಕು ನಾವು. ಎಲ್ಲ ನಾವು ಮನಸ್ಸನ್ನು ಹಂಗೆ ಮಾಡ್ತೀವಿ. ಹೆಂಗಂದ್ರ ಮನಸ್ಸು ನಿಯಂತ್ರಿಸಕ್ ಹೋದೇವು ಅಂದ್ರೆ ಪೂರ್ತಿ ಕಟ್ಟಾಕ ಬಿಡ್ತೀವಿ. ಅದಕ್ಕೆ ಯಾವ್ದೂನು ಮಿಸ್ಕಾಡ್ಬಾರ್ದು, ಅಲ್ಲೇ ನಾವು ಸೋತ್ ಬಿಡ್ತೀವಿ. ಮನಸ್ಸು ನಮ್ಮ ನಿಯಂತ್ರಣದಾಗ ಅವಾಗ ಬರಲ್ಲ, ಅವಾಗ ನಾವು ಸೋತ್ ಬಿಡ್ತೀವಿ, ಅದನ್ನ ಕೆಡಿಸ್ಕೊಂಡ್ ಕುಂದಿರ್ತೀವಿ. ಅದನ್ನು ಹಂಗಾಗ ಅವಶ್ಯಕತೆ ಇಲ್ಲ. ಕೆಲವೊಂದು ಕೆಟ್ಟ ಆಲೋಚನೆಗಳು, ಹೊರಗಿಂದ ಆಲೋಚನೆಗಳು ಬರ್ತಾವ, ಅವುಗಳನ್ನ ಅವು ಸ್ವಲ್ಪ ಅವಾಯ್ಡ್ ಮಾಡ್ಬೇಕಷ್ಟೆ. ಕೆಟ್ಟ ಆಲೋಚನೆಗಳು ಮನಸ್ಸನ್ನ ಕೆಡ ಕೆಡಿಸ್ತಾವ, ಮನಸ್ಸಿನ ಆರೋಗ್ಯವನ್ನ ಕೆಡಿಸ್ತಾವ. ಮನಸ್ಸಿನ ಆರೋಗ್ಯವನ್ನ ಕೆಡಿಸ್ತಕ್ಕಂಥ ಕೆಲವೊಂದು ಆಲೋಚನೆಗಳನ್ನ ಕೆಲವೇ ಇರ್ತಾವ, ಬಹಳ ಇರಲ್ಲ, ಅವುಗಳನ್ನಷ್ಟೇ ಬಿಡ್ಬೇಕು ಹೊರ್ತು ಅವುಗಳ ಮೇಲೆ ಅಷ್ಟು ನಿಯಂತ್ರಣ ಇರ್ಬೇಕು ಹೊರ್ತು ಮನದಲ್ಲಿ ಬರ್ತಕ್ಕಂಥ ಎಲ್ಲಾ ಆಲೋಚನೆಗಳನ್ನೆಲ್ಲ ನಿಯಂತ್ರಣ ಮಾಡಿ ಮನಸ್ಸನ್ನ ನಿಯಂತ್ರಣಕ್ಕೆ ತಗೊಂತೀವಿ ಅಂತೀವಲ್ಲ, ಅದು ನಮ್ ಹುಚ್ಚತನ. ಅಲ್ಲೇ ನಾವು ಸೋತ್ ಬಿಡ್ತೀವಿ, ಅದು ಆಗೋದೇ ಇಲ್ಲ ಅವಾಗ. ಇನ್ನು ಇದು ಆದ ನಂತರ ನಮ್ಮ ಜೀವನದ ಆರೋಗ್ಯ ಬಂತು. ದೇಹದ ಆರೋಗ್ಯ ಇತ್ತು, ಮನಸ್ಸಿನ ಆರೋಗ್ಯ ಇತ್ತು, ಜೀವನದ ಆರೋಗ್ಯ. ಜೀವನದ ಆರೋಗ್ಯಕ್ಕೆ ನಾವೇನ್ ಮಾಡ್ತೀವಿ ಅಂತಂದ್ರೆ ಎಲ್ಲರನ್ನ ನಂಬೋದಿಲ್ಲ, ಎಲ್ಲರ ಮೇಲೆ ಒಂದಿಷ್ಟು ಸಂಶಯ. ಹಂಗಾಗಿ ನಮ್ಮ ಜೀವನದ ಆರೋಗ್ಯ ಕೆಡ್ಸ್ಕೊಂಡು ಕುಂದಿರ್ತೀವಿ. ಅಲ್ಲಿನ ತಪ್ಪು. ನಮ್ಮ ಮನಸ್ಥಿತಿಯನ್ನ ಹಾಳು ಮಾಡುವಂಥವ್ರು ಕೆಲವು ಜನರು ಇರ್ತಾರೆ, ಅಂಥವ್ರಿಂದ ದೂರ ಇರ್ಬೇಕು ಹೊರತು ಎಲ್ಲರಿಂದ ದೂರ ಇರೋದಲ್ಲ. ಕೆಲವೇ ಕೆಲವು ಜನರು ಇರ್ತಾರೆ ನಮ್ಮ ಮನಸ್ಥಿತಿಯನ್ನ ಹಾಳು ಮಾಡೋಂಥವ್ರು. ಅವಂಥವ್ರನ್ನ ನಾವು ಗುರುತಿಸ್ಬೇಕು, ಅಂಥವ್ರಿಂದ ದೂರ ಇರ್ಬೇಕು ಮುಖ್ಯವಾಗಿ. ನಾವೇನ್ ಮಾಡ್ತೀವಿ, ಎಲ್ಲರ ಮೇಲೂ ಒಂದು ಸಂಶಯ ದೃಷ್ಟಿ ಇಟ್ಕೊಂಡು ಕುಂತ್ಬಿಡ್ತೀವಿ. ಹಾಗಾಗಿ ಎಲ್ಲರಿಂದಲೂ ದೂರ ಆಗ್ಬಿಡ್ತೀವಿ. ಆವಾಗ ನಮ್ಮ ಜೀವನದ ಆರೋಗ್ಯದಲ್ಲಿ ಏರುಪೇರಾಗಕ್ಕೆ ಶುರುವಾಗ್ತದೆ. ನಮ್ಮ ಆತ್ಮೀಯ ಬಂಧು ಬಳಗದವ್ರದೊಳಗೂ ನಾವು ಸಂಶಯ ಮಾಡಕ್ ಶುರು ಮಾಡ್ತೀವಿ, ಮನೆಯವ್ರ ಮೇಲೆ ಸಂಶಯ ಮಾಡಕ್ ಶುರು ಮಾಡ್ತೀವಿ. ಹಿಂಗಾಗಿ ಇಡೀ ನಮ್ಮ ಜೀವನದ ಸಂಬಂಧಗಳನ್ನೇ ಎಲ್ಲಸು ಕೆಡಿಸ್ಕೊಂಡ್ ಕುಂದಿರ್ತೀವಿ.
ಅದು ಹಂಗಾಗ್ಬಾರ್ದು. ಕೆಲವೇ ಕೆಲವು ಜನರು ಸಿಹಿ ಮಾತಾಡ್ತಾ ಮಾತಾಡ್ತಾ ನಮ್ಮ ಮನ್ಸಿಗೆ ಒಂದಿಟ್ಟು ಕೊಳ್ಳಿ ಇಟ್ಟು ಹೋಗುವಂತ ಜನರು ಇರ್ತಾರೆ. ಅಂಥವ್ರನ್ನ ನಾವು ಗುರುತಿಸ್ಬೇಕು, ಅಂಥವ್ರಿಂದ ನಾವು ದೂರ ಇರ್ಬೇಕು. ಆವಾಗ ಜೀವನದ ಆರೋಗ್ಯ ಸರಿ ಇರ್ತದೆ. ಎಲ್ಲರ ಜೊತೆ ಒಳ್ಳೆಯ ರೀತಿಯಿಂದನೇ ಇರ್ಬೇಕು. ನಾವು ಯಾರ ಜೊತೆ ಇರ್ತೀವಿ ಅವ್ರ ಜೊತೆ ಒಳ್ಳೆಯವರಿಂದ ಒಳ್ಳೆಯವರಾಗೇ ಇರ್ಬೇಕು, ಒಳ್ಳೆ ರೀತಿಯಿಂದ ಇರಬೇಕು. ಇರುವಂತ ಸಂದರ್ಭದಲ್ಲಿ ಕೆಲವೊಂದು ನಮ್ಗೆ ಗೊತ್ತಾಗ್ತದ. ಗೊತ್ತಾಗುವಂತ ಸಂದರ್ಭದಲ್ಲಿ ಮತ್ತೆ ಯಾರೋ ಹೇಳ್ಯಾರ ಅಂತ ತಿಳ್ಕೊಂಡು ಅವ್ರ ಮಾತು ಕೇಳಿ ಅವರೆಲ್ಲ ದೂರ ಇಡೋದು ತಪ್ಪು. ನಾವು ಹಂಗೂ ಕೆಲವೊಂದ್ಸರಿ ಏನ್ ಮಾಡ್ಬಿಡ್ತೀವಿ, ಮತ್ತೊಬ್ಬರ ಮಾತಿಗೆ ಕಿವಿ ಬಿಟ್ಟು ಕೆಲವೊಂದು ಉತ್ತಮ ವ್ಯಕ್ತಿಗಳನ್ನ ನಾವು ಕಳ್ಕೊಂಡ್ಬಿಡ್ತೀವಿ. ಹಂಗೂನು ಆಗ್ಬಾರ್ದು. ನಮ್ಮ ಅನುಭವಕ್ಕೆ ನಮ್ಮ ಅತಿ ತೂಕ ಮಾಡಿದಾಗ ನಮ್ಮ ತೂಕಕ್ಕೆ ಸಿಕ್ಕು ಅಂದ್ರೆ ಅದು ಕರೆಕ್ಟ್ ಮಾಡ್ಕೋಬೇಕು ಅಷ್ಟೇ. ಮಾಡ್ಕೊಂಡೇವು ಅಂದ್ರ ನಮ್ಮ ಜೀವನದ ಆರೋಗ್ಯ ಚೆನ್ನಾಗಿರ್ತದೆ. ದೇಹದ ಆರೋಗ್ಯ ಚೆನ್ನಾಗಿರಕ ಹೊರಗಿನ ಆಹಾರದಿಂದ ದೂರ ಇರ್ಬೇಕು. ಮನಸ್ಸಿನ ಆರೋಗ್ಯ ಚೆನ್ನಾಗಿರಕ ಕೆಟ್ಟ ಆಲೋಚನೆಗಳಿಂದ ದೂರ ಇರ್ಬೇಕು. ಜೀವನ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಕೆಲವೇ ಕೆಲವು ಕೆಟ್ಟ ಜನರಿಂದ ನಾವು ದೂರ ಇರ್ಬೇಕು. ನಮ್ಮ ಮನಸ್ಥಿತಿಯನ್ನ ಕೆಡಿಸುವಂತ ಜನರಿಂದ ನಾವು ದೂರ ಇರಬೇಕು. ಧನ್ಯವಾದಗಳು.